ನೋಡಿ ಇಲ್ಲಿ ತರಕಾರಿ ಯಜಮಾನ್ರು ಅವ್ರು ಬಂದ ತಕ್ಷಣ ಹೊರಗಡೆ ಹೋಗಿ ಬಂದರು ಫ್ರೆಂಡ್ಸ್. ಈಗ ಪುಂಡಿ ಸೊಪ್ಪು ಕೂಡ ತಂದಿದ್ದೆವು. ಪುಂಡಿ ಸೊಪ್ಪು ಸೋಸಿ ನೋಡಿ ಇಲ್ಲಿ ಸೋಸಿ ಈಗ ಇದು ಕಡ್ಡಿ ಎಲ್ಲ ಹೊರಗೆ ಹಾಕಬೇಕು. ಕುದಿಲಿಕ್ಕೆ ಇಟ್ಟಿದ್ದೇನೆ ಧನುಷನ ಹತ್ರ. ಇಲ್ಲಿ ಈರುಳ್ಳಿ ಸೊಪ್ಪು ನೋಡಿ 10 ರೂಪಾಯಿಗೆ 2 ಅಂತೇಳಿ, ಎಷ್ಟು ಚೀಪ್ ನೋಡಿ. ಹಾತ್ರಿಕಿ ಫ್ರೆಂಡ್ಸ್, ಇಲ್ಲಿ ಸಿಗೋದಿಲ್ಲಲ್ಲ. ಒಂದೆರಡು ಕಟ್ಟು ತೊಗೊಂಡೆ, 10 ರೂಪಾಯಿಗೆ 2. ಮತ್ತು ಇದು ನೋಡಿ ನೆಲ್ಲಿಕಾಯಿ ಉಪ್ಪಿನಕಾಯಿ ಹಾಕ್ಲಿಕ್ಕೆ ಅಂತೇಳಿ ತಂದೀನಿ. ಇಲ್ಲಿ ಮುಳ್ಳು ಸೌತೆಕಾಯಿ ಇದೆ. ಪೇರಳೆ ಹಣ್ಣು ನೋಡಿ ಎಷ್ಟೊಂದಿದೆ. ಇಲ್ಲಿ ಬೇರೆ ಮಾಡ್ತಾಯಿದ್ದಾರೆ ಯಜಮಾನ್ರು. ಮೆಣಸಿನ್ಕಾಯಿ, ಹಸಿ ಟೊಮೆಟೊ, ಹಣ್ಣು ಟೊಮೆಟೊ, ಸೀತಾಫಲ ರೀ ಚೆನ್ನಾಗಿ ಉಂಟಲ್ಲ ರೀ ಸೀತಾಫಲ ನೋಡಿ. ಅವಾಗಳು ಗಿಡದಾಗ ಆಗಿದ್ದು ಕೊಯ್ಕೊಂಡು ಬರಲಿಲ್ಲ. ಮತ್ತು ಸ್ವಲ್ಪ ಗುಳ್ಳ, ಬೆಂಡೆ, ಪೇರಳೆ ಹಣ್ಣು ಇಷ್ಟೇ ತೊಗೊಂಬಂದೀನಿ ಫ್ರೆಂಡ್ಸ್, ಏನು ಜಾಸ್ತಿ ತಂದಿಲ್ಲ ನಾನು. ಒಂದಿಷ್ಟು ತರಕಾರಿ ತೊಗೊಂಬಂದೀನಿ. ಇದನ್ನು ಮಾಡ್ತಾಯಿದ್ದಾರೆ ಈಗ ಯಜಮಾನ್ರದ್ದು. ನಾನು ಸ್ವಲ್ಪ ಬೇರೆ ಬೇರೆ ಮಾಡಿ ಹಾಕಿಬಿಡ್ತೇವೆ. ಇನ್ನೂ ಲಗೇಜ್ಗಳು ಕ್ಲಿಯರ್ ಆಗಿಲ್ಲ, ಇನ್ನೂ 3 ಲಗೇಜ್ ಇದೆ, ಒಂದೇ ಲಗೇಜ್. ಇದು ರೊಟ್ಟಿ, ರೊಟ್ಟಿ ತೋರಿಸ್ತೀನಿ ನಿಮಗೆ. ಒಂದು 30 ರೊಟ್ಟಿ. ಬಂದ್ರಿಪ್ಪ, ಮೀಟಿಂಗ್ ಮುಗಿಸ್ಕೊಂಬಂದ್ರಿ. ಈಗ ಬ್ಯಾಗ್ ಬಂತು. ಮೀಟಿಂಗ್ ಅಟೆಂಡ್ ಮಾಡಿ ಬಂದ್ರಿ, ಹೇಗಿದ್ದೀರಿ? ನೋಡಿ ಬಂದ ಮಗ ಕೂಡ ಫ್ರೆಂಡ್ಸ್. ಈಗ ಇಲ್ಲಿ ಅವನದು ಬ್ಯಾಗ್ ಕೂಡ ನೋಡಿ, ಬಟ್ಟೆ ತಂದಿದ್ದೇನೆ ತೊಳಿಲಿಕ್ಕೆ ಫುಲ್ಲು. ಏನು ಬರ್ತೀನಿ ಅನ್ನೋದಿಲ್ಲ, ಏನೇ ಇಲ್ಲ, ಸಡನ್ಲಿ ಬಂದುಬಿಟ್ಟ ಬೆಳಗ್ಗೆ ಅಲ್ಲ. ಚಪ್ಪಲ್ ಮೇಲೆ ಬಿಡಪ್ಪ. ಸರಿ ಬಾ ಹಂಗಾರೆ. Hi, welcome back to YouTube channel. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನೋಡಿ ನನ್ನ ಮುಖ ಎಲ್ಲ ಯಾವ ಥರ ಇದೆ ಫ್ರೆಂಡ್ಸ. ಊರಲ್ಲಿ ಇರಲಿಲ್ಲ, ಒಂದು 3-4 ದಿನ ಊರಿಗೆ ಹೋಗಿದ್ದೆ. ಶ್ರೇಯಮ್ಮ ಇಲ್ಲೇ ಇದ್ಲು. ಸ್ವಲ್ಪ ವಿಡಿಯೋ ಏನಿಲ್ಲ, ಬಸ್ಸಲ್ಲಿ ಹೋದ ವಿಡಿಯೋ ಏನು ಮಾಡಲಿಲ್ಲ ನಾನು. ಊರಿಗೆ ಸ್ವಲ್ಪ ಬೇರೆ ಕೆಲಸದ ಮೇಲೆ ಹೋಗಿದ್ನಿ, ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಅಲ್ಲಿ ಊರಲ್ಲಿ ಒಂದು ವಿಡಿಯೋ ಮಾಡಿಲ್ಲ. ನಿನ್ನೆ ನೈಟ್ ಹತ್ತಿ ಇವತ್ತು ಬೆಳಗ್ಗೆ ಬಂದ್ವಿ. ಯಜಮಾನ್ರು ನಾನು ಇಬ್ಬರೇ ಹೋಗಿದ್ದು, ಶ್ರೇಯಾ ಇಲ್ಲೇ ಉಡುಪಿಯಲ್ಲೇ ಇದ್ದಳು. ನೋಡಿ ತರಕಾರಿ ತಂದದ್ದು ಇದು ಯಜಮಾನ್ರೆಲ್ಲ ಬೇರೆ ಬೇರೆ ಮಾಡ್ತಾಯಿದ್ದಾರೆ. ಮತ್ತು ಇನ್ನೊಂದೇನು ಗೊತ್ತಾ, ಈಗ ಬಂದ ತಕ್ಷಣ ನಾವೀಗ ಪೇರೆಂಟ್ಸ್ ಮೀಟಿಂಗ್ ಇದೆ, ಶಾಲೆಗೆ ಹೋಗಬೇಕು ಧನುಷನ ಹತ್ರ. ನಾನು ಸ್ವಲ್ಪ ಅಡುಗೆ ಮಾಡ್ಕೋತಾ ಇದ್ದೆ, ಬಂದು 5 ಗಂಟೆಗೆ ಬಂದೀವಿ. ಹಾಗಾಗಿ ಈಗ ಇದನ್ನು ಮಾಡಬೇಕು ಫ್ರೆಂಡ್ಸ. ಇನ್ನು ಇವತ್ತು ಸ್ನಾನ ಮಾಡಿಲ್ಲ, ಏನಿಲ್ಲ, ಬಂದು ಅದೇ ಡ್ರೆಸ್ ಮೇಲೆ ಇದ್ದೀನಿ. ಇನ್ನು ಸ್ನಾನಕ್ಕೆ ನೀರು ಇಟ್ಕೊಂಡಿನಿ, ಸ್ನಾನ ಮಾಡಬೇಕು. ಹಾಗೆ ಇಲ್ಲಿ ತರಕಾರಿ ಕೂಡ ಬೇರೆ ಬೇರೆ ಮಾಡ್ಕೋಬೇಕು ಫ್ರೆಂಡ್ಸ. ಸ್ವಲ್ಪ ತಂದಿನ ತರಕಾರಿ, ಏನು ಜಾಸ್ತಿ ಇಲ್ಲ. ಏನೇನು ತಂದಿದ್ದೇನೆ ಅಂತೇಳಿ ಒಂದು ಸತಿ ನಿಮ್ಮ ಹತ್ರ ತೋರಿಸ್ಬಿಡ್ತೀನಿ. ನೋಡಿ ಇಲ್ಲಿ ತರಕಾರಿ ಯಜಮಾನ್ರು ಅವ್ರು ಬಂದ ತಕ್ಷಣ ಹೊರಗಡೆ ಹೋಗಿ ಬಂದರು ಫ್ರೆಂಡ್ಸ್. ಈಗ ಪುಂಡಿ ಸೊಪ್ಪು ಕೂಡ ತಂದಿದ್ದೆವು. ಪುಂಡಿ ಸೊಪ್ಪು ಸೋಸಿ ನೋಡಿ, ಇಲ್ಲಿ ಸೋಸಿ ಈಗ ಇದು ಕಡ್ಡಿ ಎಲ್ಲ ಹೊರಗೆ ಹಾಕಬೇಕು. ಕುದಿಲಿಕ್ಕೆ ಇಟ್ಟಿದ್ದೇನೆ ಧನುಷನ ಹತ್ರ. ಇಲ್ಲಿ ಈರುಳ್ಳಿ ಸೊಪ್ಪು ನೋಡಿ, 10 ರೂಪಾಯಿಗೆ 2 ಅಂತ. ಎಷ್ಟು ಚೀಪ್ ನೋಡಿ. ಹಾತ್ರಕಿ ಫ್ರೆಂಡ್ಸ್, ಇಲ್ಲಿ ಸಿಗೋದಿಲ್ಲಲ್ಲ. ಒಂದೆರಡು ಕಟ್ಟು ತೊಗೊಂಡೆ, 10 ರೂಪಾಯಿಗೆ 2. ಮತ್ತು ಇದು ನೋಡಿ, ನೆಲ್ಲಿಕಾಯಿ ಉಪ್ಪಿನಕಾಯಿ ಹಾಕ್ಲಿಕ್ಕೆ ಅಂತೇಳಿ ತಂದೀನಿ. ಇಲ್ಲಿ ಮುಳ್ಳು ಸೌತೆಕಾಯಿ ಇದೆ. ಪೇರಳೆ ಹಣ್ಣು ನೋಡಿ ಎಷ್ಟೊಂದಿದೆ. ಇಲ್ಲಿ ಬೇರೆ ಮಾಡ್ತಾಯಿದ್ದಾರೆ ಯಜಮಾನ್ರು. ಮೆಣಸಿನ್ಕಾಯಿ, ಹಸಿ ಟೊಮೆಟೊ, ಹಣ್ಣು ಟೊಮೆಟೊ, ಸೀತಾಫಲ ರೀ, ಚೆನ್ನಾಗಿ ಉಂಟಲ್ಲ ರೀ ಸೀತಾಫಲ ನೋಡಿ. ಅವಾಗಳು ಗಿಡದಾಗ ಆಗಿದ್ದು ಕೊಯ್ಕೊಂಡು ಬರಲಿಲ್ಲ. ಮತ್ತು ಸ್ವಲ್ಪ ಗುಳ್ಳ, ಬೆಂಡೆ, ಪೇರಳೆ ಹಣ್ಣು ಇಷ್ಟೇ ತೊಗೊಂಬಂದೀನಿ ಫ್ರೆಂಡ್ಸ್, ಏನು ಜಾಸ್ತಿ ತಂದಿಲ್ಲ ನಾನು. ಒಂದಿಷ್ಟು ತರಕಾರಿ ತೊಗೊಂಬಂದೀನಿ. ಇದನ್ನು ಮಾಡ್ತಾಯಿದ್ದಾರೆ ಈಗ ಯಜಮಾನ್ರು. ನಾನು ಸ್ವಲ್ಪ ಬೇರೆ ಬೇರೆ ಮಾಡಿ ಹಾಕಿಬಿಡ್ತೇವೆ. ಇನ್ನೂ ಲಗೇಜ್ಗಳು ಕ್ಲಿಯರ್ ಆಗಿಲ್ಲ, ಇನ್ನೂ 3 ಲಗೇಜ್ ಇದೆ, ಒಂದೇ ಲಗೇಜ್. ಇದು ರೊಟ್ಟಿ, ರೊಟ್ಟಿ ತೋರಿಸ್ತೀನಿ ನಿಮಗೆ. ಒಂದು 30 ರೊಟ್ಟಿ ಕೊಟ್ಟಿದ್ದಾಳೆ ನನ್ನ ತಂಗಿ. ತುಂಬ ದೊಡ್ಡದಿದೆ ರೊಟ್ಟಿ, ತುಂಬ ಅಂದರೆ ತುಂಬ ದೊಡ್ಡದು, ಆಗ್ತಾಯಿಲ್ಲ ತೆಗಿಲಿಕ್ಕೆ ನೋಡಿ. ಅಂತಿರ್ಬೋದು ರೊಟ್ಟಿ, ಗೊಂಜಾಳ ರೊಟ್ಟಿ ಇದು. ಈಗ ಧನುಷನಿಗೆ ಸ್ವಲ್ಪ ತೊಗೊಂಡು ಹೋಗ್ತೀವಿ. ಇನ್ನು ಲಗೇಜ್ 2 ಕ್ಲಿಯರ್ ಮಾಡಬೇಕು ಫ್ರೆಂಡ್ಸ. ಏನೇನು ತಂದಿದ್ದೀನಿ ಅಂತ ಹೇಳ್ತೀನಿ. ಇಲ್ಲಿ ಪುಂಡಿ ಪಲ್ಯ ಕುದಿಲಿಕ್ಕೆ ಇಟ್ಟೀನಿ, ನೀರು ಬರ್ತಾಯಿದೆ ನೋಡಿ. ಸ್ವಲ್ಪ ಧನುಷನಿಗೆ ರೊಟ್ಟಿ ತೊಗೊಂಡು ಹೋಗ್ಬೇಕಂತ ಹೇಳಿ ಈ ಪುಂಡಿ ಪಲ್ಯ ಕುದಿಸಿ ಅದನ್ನು ಇದನ್ನು ಮಗಚ್ಕೊಂಡು ಹೋಗಬೇಕಲ್ಲ, ಅದಕ್ಕಾಗಿ ಕುದೀಲಿ ಅಂಥೇಳಿ ಕುದಿಸ್ತಾ ಇದ್ದೀನಿ. ನೀರು ಕೂಡ ಇಟ್ಟಿದ್ದೀನಿ ಸ್ನಾನಕ್ಕೆ. ಹಾಗಾಗಿ ನೋಡ್ರಿ ಇಲ್ಲಿ ಈ ಥರ ಇದು ಇನ್ನೂ ಕುದಿಬೇಕು. ಇದು ಪುಂಡಿ ಸೊಪ್ಪು ಎಷ್ಟು ಚೆನ್ನಾಗಿ ಕುದಿಯುತ್ತೆ ಅಷ್ಟು ಒಳ್ಳೆಯದು ಫ್ರೆಂಡ್ಸ. ನಾನು ಊರಿಂದ ಬರಾಗ ಒಂದು 2-3 ಕಟ್ಟು ತಂದಿದ್ದೆ. ಇಲ್ಲಿ ನಮ್ಮ ಮನೆ ಹತ್ರ ಅದು ಸ್ವಲ್ಪ ಇತ್ತಲ್ಲ, ಅದನ್ನು ಕೂಡ ನಾನೀಗ ಕೊಯ್ಕೊಂಬಂದು ಇದರಲ್ಲೇ ಹಾಕಿದ್ದೀನಿ. ಪುಂಡಿ ಪಲ್ಯ ತುಂಬ ಚೆನ್ನಾಗಿದೆ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಪುಂಡಿ ಪಲ್ಯ ಅಂತ ಹೇಳ್ಬೋದು. ಈಗ ಇದು ಕುದೀಲಿ, ನಾನು ಈಗ ಸ್ನಾನ ಮಾಡ್ತೀನಿ ಫ್ರೆಂಡ್ಸ್. ನೀರು ಕಾಯ್ತಾ ಇದ್ದೇವೆ, ಸ್ನಾನ ಮಾಡಿ. ಮತ್ತು ನೋಡಿ, ನಿನ್ನೆ ನಮ್ಮಮ್ಮ ಬರುವಾಗ ನಾವು ನೈಟ್ 5, ಸಾಯಂಕಾಲ 4 ಗಂಟೆಗೆ ನಮ್ಮ ತಾಯಿ ಮನೆಯಿಂದ ಜಾಗ ಬಿಡ್ತೀವಿ. ಬಸ್ ಇರೋದು 5:30ಗೆ. ನಾವು ಮತ್ತೊಂದು ಊರಿಗೆ ಬಂದು ಬಸ್ ಹತ್ತಬೇಕಲ್ಲ. ಅಮ್ಮ ಪಲ್ಯ ಎಲ್ಲ ಕಟ್ಟಬೇಡ ಅಂತ ಹೇಳ್ತೀವಿ ಫ್ರೆಂಡ್ಸ್. ಚಪಾತಿ ಮತ್ತು ಬಾಳೆಹಣ್ಣು ಕಟ್ತಾರೆ, ಬೆಲ್ಲ ಬಾಳೆಹಣ್ಣು ಇಟ್ಟು ಕಟ್ತಿದ್ರು. ಈ ಸತಿ ಬಾಳೆಹಣ್ಣು ಮತ್ತು ಮುದ್ದೆ ಸಕ್ಕರೆ ಇದು ಕಟ್ತಾರೆ. ಈ ಥರ ಕಟ್ಟಿದ್ದಾರೆ ನಮಗೆ. ರಾತ್ರಿ ಊಟಕ್ಕೆ ಅಂತ ಕಟ್ಟಿರ್ತಾರೆ. ನಾವು ಊಟ ಮಾಡಲಿಕ್ಕಾಗಲಿಲ್ಲ, ಮಾಡಲಿಲ್ಲ ಅಷ್ಟೊಂದು. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ಇಲ್ಲಿ ಉತ್ತರ ಕರ್ನಾಟಕದ ಸೈಡು ಬಜ್ಜಿ, ಹಾಂ ತೆಗೀರಿ, ಎಲ್ಲ ತೆಗೀರಿ. ಉತ್ತರ ಕರ್ನಾಟಕದ ಸೈಡು ಬಜ್ಜಿ ನೋಡಿ ಫೇಮಸ್.
ಇಲ್ಲಿ ಬಜ್ಜಿ ಶ್ರೇಯಾ ತೊಗೊಂಬರಮ್ಮ ಅಂತಂದ್ಲು, ಅವಳು ತಿನ್ನಲಿಲ್ಲ ಫ್ರೆಂಡ್ಸ್. ಈಗ ಅವಳು ಜ್ಯೂಸ್ ಮಾಡ್ಕೊಂಡು ಕುಡಿದು ಓಡಿ ಹೋದ್ಲು. ಬಜ್ಜಿ ಇಲ್ಲೇ ಇದೆ. ಈಗ ಬೆಳಗ್ಗೆ ತಿಂಡಿಗೆ ಇದೆ ತಿಂತೀವಿ ಈಗ, ಚಪಾತಿ ಮತ್ತು ಬಜ್ಜಿ. ಇದು ಕುದೀತಾ ಇದೆ. ಇದಷ್ಟು ಬೇಗ ಬೇಗ ಮಾಡ್ಕೊಂಡು 10 ಗಂಟೆಗೆ ಪೇರೆಂಟ್ಸ್ ಮೀಟಿಂಗ್ ಇದೆ ಅಂತ ಆಲ್ರೆಡಿ 8 ಗಂಟೆ ಆಗಿದೆ. 10 ಗಂಟೆಗೆ ಹೋಗ್ಲಿಕ್ಕೆ ಆಗಲ್ಲ, ಸ್ವಲ್ಪ ಇದೆಲ್ಲ ಮಾಡ್ಕೊಂಡು ಹೋಗ್ಬೇಕಾದ್ರೆ 10:30 ಆಗುತ್ತೆ. ಅಷ್ಟರಲ್ಲಿ ಸ್ಟಾರ್ಟ್ ಮಾಡಿರ್ತಾರೆ ಮೀಟಿಂಗು, ಹೋಗ್ತೇವೆ. ಅಟೆಂಡ್ ಆಗಬೇಕು ಮೀಟಿಂಗ್ಗೆ. ಸತಿ ಹೋದ ಸತಿ ಹೋಗಿರಲಿಲ್ಲ. ಈಗ ನಿಮಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ. ನೋಡಿ ಈಗ ಮಧ್ಯಾಹ್ನದ ಅಡುಗೆ ಆಯಿತು. ಅನ್ನ ಗುಳ್ಳ ಪದಾರ್ಥ ಅಷ್ಟೇ ಮಾಡಿದೆ, ಸ್ವಲ್ಪ ಪುಂಡಿ ಪಲ್ಯ ಮಾಡೀನಿ. ಇನ್ನೂ ಪುಂಡಿ ಪಲ್ಯ ಮುಗಿಸಿಲ್ಲ, ಕುದಿಸಿ ಇಟ್ಟಿದ್ದೀನಿ ಅಷ್ಟೇ. ಅನ್ನ ಮತ್ತು ಗುಳ್ಳ ಪದಾರ್ಥ ಮಾಡಿಟ್ಟಿದ್ದೀನಿ. ಸ್ವಲ್ಪ ರೊಟ್ಟಿ ನೋಡಿ, ರೊಟ್ಟಿ ತಂದಿದ್ದೀವಲ್ಲ, ಒಂದು 30 ರೊಟ್ಟಿ ನನ್ನ ತಂಗಿ ಮಾಡಿಕೊಟ್ಟಿದ್ದಾಳೆ. ಅಲ್ಲಿದೆ ನೋಡಿ, ಕವರಲ್ಲಿ ಕಾಣ್ತಿರ್ಬೋದು, ಅದು ಪೇರಳೆ ಹಣ್ಣು. ಹಾಗಾಗಿ ಇಷ್ಟು ತೊಗೊಂಡು ಬಂದಿದ್ದೀನಿ. ವಿಡಿಯೋ ಮಾಡಲಿಕ್ಕಾಗಲಿಲ್ಲ, ಊರಲ್ಲಿ 2 ದಿನ ಇದ್ದರೂ ನನಗೆ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಯಾಕಂದರೆ ನನಗೆ ಬೇರೆ ಕೆಲಸಗಳಿತ್ತು, ಅದರ ನಿಮಿತ್ತವಾಗಿ ನಾನು ಅರ್ಜೆಂಟಲ್ಲಿ ಹೋಗಿ ಬರಬೇಕಾಗಿ ಬಂತು. ಅದಕ್ಕಾಗಿ ಹೋಗಿದ್ದೆ ಫ್ರೆಂಡ್ಸ್, ಅಲ್ಲಿ ವಿಡಿಯೋ ಮಾಡಲಿಲ್ಲ. ಅಮ್ಮನ ಮನೇದು ಹಿಂದಿನ ದಿನದ ಜಾತ್ರೆ ಇತ್ತು, ಅಲ್ಲಿದು ಸ್ವಲ್ಪ ವಿಡಿಯೋ ಮಾಡಿ ಕೊಟ್ಟು ಕಳಿಸಿದ್ದಾರೆ, ಅದನ್ನು ಹಾಕ್ತೀನಿ. ಸ್ವಲ್ಪ ಇದೆ, ರಥದ ಮಾತ್ರ ಇವತ್ತಿನ ವ್ಲಾಗಲ್ಲಿ ಬರುತ್ತೆ. ಅದೊಂದಾಯಿತು ಫ್ರೆಂಡ್ಸ. ಮತ್ತು ಈಗ ಧನುಷನ ಕರ್ಕೊಂಬರ್ಲಿಕ್ಕೆ ಅಂದರೆ ಪೇರೆಂಟ್ಸ್ ಮೀಟಿಂಗ್ ಇತ್ತು, ಮೀಟಿಂಗ್ ಇದೆ ಅಂಥೇಳಿ ನಾವು ಊರಿಂದ ಬಂದ್ವಿ. ಆದರೆ 2 ದಿನ ರಜೆ ಕೊಟ್ಟಾರಮ್ಮ, ನಾನು ಮನೆಗೆ ಬರ್ತೀನಿ ಅಂಥೇಳಿ ಈಗ ಹೋಗಿದ್ದಾರೆ ಅವ್ರ ಪಪ್ಪ ಕರ್ಕೊಂಬರ್ಲಿಕ್ಕೆ. ಮೀಟಿಂಗ್ ಅಟೆಂಡ್ ಮಾಡಿ ಮುಗಿಸ್ಕೊಂಡು ಬರುವಾಗ ಧನುಷನ ಕರ್ಕೊಂಬರ್ತಾರೆ. ನಾನು ಇಷ್ಟೊತ್ತನ ಅಡುಗೆ ಎಲ್ಲ ಆಯಿತು. ಇನ್ನೂ ನನ್ನ ಬಟ್ಟೆಗಳು ಎಲ್ಲ ಹಾಗೆ ಇದೆ, ಇಲ್ಲೆಲ್ಲ ಬಿದ್ದಿದೆ ನೋಡಿ. ಈಗ ಬಟ್ಟೆಗಳು ಮತ್ತು ಇನ್ನೂ ಒಂದು ಬ್ಯಾಗ್ ತೆಗ್ದಿಲ್ಲ ನಾನು, ಅಲ್ಲಿ ಹಾಗೇ ಇದೆ. ಅದು ಬ್ಯಾಗ್ ನಾಳೆ ತೆಗಿತೇನೆ ಫ್ರೆಂಡ್ಸ್, ಇವತ್ತಂತೂ ಆಗಲ್ಲ, ಕೆಲಸದಲ್ಲಿ ಸಾಕಾಗಿದೆ ನನಗೆ. ತಲೆನೋವು ಕೂಡ ಬರ್ತಾಯಿದೆ, ಶ್ರೇಯನಿಗೂ ಕೂಡ ತಲೆನೋವು, ಸಿಕ್ಕಾಪಟ್ಟೆ ತಲೆನೋವು ಇದೆ. ಇನ್ನೊಂದು ಫ್ರೆಂಡ್ಸ, ನೀವು ಕೇಳ್ಬೋದು, ಶ್ರೇಯಾನಂತೂ ನಾವು ಕರ್ಕೊಂಡು ಹೋಗಿರಲಿಲ್ಲ. ಶ್ರೇಯಾ ಉಡುಪಿಯಲ್ಲೇ ಇದ್ಲು. ನಾನು ಮತ್ತು ನಮ್ಮ ಯಜಮಾನ್ರು ಇಬ್ಬರೇ ಹೋಗಿದ್ವಿ ಊರಿಗೆ. ಶ್ರೇಯಾ ಇಲ್ಲೇ ಇದ್ಲು. ಯಾಕಂದರೆ ಊರಲ್ಲಿ ಅದನ್ನೇ ಕೇಳಿದರು, ಒಬ್ಬಳನ್ನೇ ಮನೇಲಿ ಬಿಟ್ಟು ಬಂದಿರಿ ಅಂತ. ಹೌದು, ಒಬ್ಬಳೇ ಇದ್ಲು ಮನೇಲಿ, ಆದರೆ ಇಲ್ಲಿ ಮಲ್ಕೊಂಡಿಲ್ಲ ಅವಳು 2 ದಿನ. ನಮ್ಮ ಅಮ್ಮರ ಮನೆಗೆ ಹೋಗಿದ್ಲು ಮಲಗಲಿಕ್ಕೆ. ಬೆಳಗ್ಗೆ 6 ಗಂಟೆಗೆ ಅವ್ರ ಮನೆಯಿಂದ ಬಂದು ಸ್ನಾನ, ಕಸ ಗುಡಿಸಿ, ದೀಪ ದೇವರಿಗೆಲ್ಲ ಪೂಜೆ ಮಾಡಿ ಕಾಲೇಜಿಗೆ ಹೋಗಿ ಮತ್ತೆ ರಿಟರ್ನ್ ಕಾಲೇಜಿಂದ ಮನೆಗೆ ಬಂದು ಮತ್ತೆ ಕಸ ಗುಡಿಸಿ ಸಾಯಂಕಾಲ ದೀಪ ಹಚ್ಚಿ ಏನಾದರೂ ಸ್ವಲ್ಪ ಮಾಡ್ಕೊಂಡು ತಿಂದು 6 ಗಂಟೆ 5:30ಗೆ ನಮ್ಮ ಅಮ್ಮರ ಮನೆಗೆ ಹೋಗಿಬಿಡ್ತಿದ್ಲು ಸಾಯಂಕಾಲ. ಮತ್ತು ಬೆಳಗ್ಗೆನೇ ಎದ್ದು ಬರ್ತಿದ್ಲು. ಒಂದು 2 ದಿನ ಬಿಟ್ಟು ಹೋಗಿದ್ದೀವಿ. ಅವಳದು ಹೋಗ್ಬೇಕಂತೇಳಿ ಬಸ್ಸಿಗೆ ಟಿಕೆಟ್ ಎಲ್ಲ ಮಾಡಿಸಿದ್ದೀವಿ. ಆದರೆ ಅವಳದು ಸಡನ್ಲಿ ಲ್ಯಾಬ್ ಇದೆ ಅಂಥೇಳಿ ಮೆಸೇಜ್ ಬಂತು. ಲ್ಯಾಬ್ ಇದ್ದರೆ ಅವಳು ಮಿಸ್ ಮಾಡಲ್ಲ ಫ್ರೆಂಡ್ಸ್, ಅದು ಒಂದು ಸತಿ ಬಿಟ್ಟರೆ ನನಗೆ ಕಷ್ಟ ಆಗುತ್ತೆ ಅಂಥೇಳಿ ಅವಳು ಬರಲೇ ಇಲ್ಲ. ಮತ್ತು ಧನುಷ್ ಕೂಡ ಹಾಸ್ಟೆಲ್ನಲ್ಲಿದ್ದಲ್ಲ, ಹಾಗಾಗಿ ನಾವು ಹಾಸ್ಟೆಲಿಂದ ಬಿಡಿಸೋದು ಬೇಡ ಶಾಲೆ ಅಂಥೇಳಿ ಸಡನ್ಲಿ ಹೋಗಿಬಿಟ್ಟಿವಿ. ಅದು ಸ್ವಲ್ಪ 2 ವಾರದಿಂದ ಮುಂದೆ ಮುಂದೆ ಹೋಗ್ತಾಯಿತ್ತು. ಆವಾಗಲೇ ಹೋಗಬೇಕಿತ್ತು ನಾವು 2 ವಾರದ ಹಿಂದೆಯೇ, ಅಂದರೆ ರಾಖಿ ಹಬ್ಬದ ಟೈಮಲ್ಲೇ ಹೋಗಬೇಕಾಗಿತ್ತು, ಆವಾಗ ಆಗಲಿಲ್ಲ. ಮತ್ತು ನಾಗರ ಪಂಚಮಿಗಿಂತ ಮುಂಚೆನೇ ನಮ್ಮ ತಂದೆಯವರ ಚಿಕ್ಕಪ್ಪ ತೀರ್ಕೊಂಡಿದ್ದರು. ಅಲ್ಲಿ ಕೂಡ ಹೋಗಬೇಕಿತ್ತು. ಆವಾಗ ಮಳೆ ಇರುವ ಟೈಮಲ್ಲಿ ನಾನು ಹೋಗ್ಲಿಕ್ಕೆ ಆಗಲಿಲ್ಲ ಆವಾಗೂ ಕೂಡ. ಈ ಕಡೆ ಯಾಕೆ ಸಡನ್ಲಿ ಹೋದಿಪ್ಪ ಅಂದರೆ, ನಮ್ಮ ಯಜಮಾನ್ರ ತಾಯಿ ಅಂದರೆ ನಮ್ಮ ಅಜ್ಜಿ, ಅತ್ತೆ ಆಗ್ತಾರೆ ನೋಡಿ ನನಗೆ. ಅಂದರೆ ಅತ್ತೆ ಅಲ್ಲ, ನಮ್ಮ ಅಮ್ಮನ ಅಮ್ಮನೆಯವರು ನನ್ನ ಸೋದರ ಮಾವನಿಗೆ ಕೊಟ್ಟಿದ್ದಾರಲ್ಲ, ಅವ್ರದ್ದು ಆಪ್ರೇಷನ್ ಆಗಿತ್ತು. ಸ್ವಲ್ಪ ಹುಷಾರಿರಲಿಲ್ಲ, ಆಪ್ರೇಷನ್ ಆಗಿತ್ತು, ಹೋಗಬೇಕಾಗಿತ್ತು. ನಾವು ಮುಂದೆ ಮುಂದೆನೇ ಹೋಗ್ತಾಯಿದ್ವಿ. ಅಲ್ಲಿ ಊರಲ್ಲಿ ನಮ್ಮ ಮೈದ್ನೆಲ್ಲ ಅದಾರಲ್ಲ, ಅವ್ರು ಆಪ್ರೇಷನ್ ಮಾಡಿಸಿದ್ರು. ಅದಕ್ಕಾಗಿ ನಾವು ಹೋಗಿ ಮಾತಾಡ್ಸ್ಕೊಂಬರ್ಲಿಕ್ಕೆ ಅಂತೇಳಿ ಅರ್ಜೆಂಟಲ್ಲಿ ಹೋದಿವಿ. ಮಗ ಬಂದ, ಈಗ ತೋರಿಸ್ತೇನೆ ಬನ್ನಿ ನಿಮಗೆ. ಬಂದ್ರಿಪ್ಪ, ಮೀಟಿಂಗ್ ಮುಗಿಸ್ಕೊಂಬಂದ್ರಿ ಈಗ? ಬ್ಯಾಗ್ ಬಂತು. ಮೀಟಿಂಗ್ ಅಟೆಂಡ್ ಮಾಡಿ ಬಂದ್ರಿ, ಹೇಗಿದ್ದೀರಿ? ನೋಡಿ ಬಂದ ಮಗ ಕೂಡ ಫ್ರೆಂಡ್ಸ್. ಈಗ ಇಲ್ಲಿ ಅವನದು ಬ್ಯಾಗ್ ಕೂಡ ನೋಡಿ, ಬಟ್ಟೆ ತಂದಿದ್ದೇನೆ ತೊಳಿಲಿಕ್ಕೆ ಫುಲ್ಲು. ಏನು ಬರ್ತೀನಿ ಅನ್ನೋದಿಲ್ಲ, ಏನೇ ಇಲ್ಲ, ಸಡನ್ಲಿ ಬಂದುಬಿಟ್ಟ ಬೆಳಗ್ಗೆ ಅಲ್ಲ. ಚಪ್ಪಲ್ ಮೇಲೆ ಬಿಡಪ್ಪ. ಸರಿ ಬಾ ಹಂಗಾರೆ. ಫ್ರೆಂಡ್ಸ ನೋಡಿ, ಇಲ್ಲಿ ಪುಂಡಿ ಪಲ್ಯ ರೆಡಿ ಮಾಡೀನಿ ಮುಗುಚಿ. ಈಗ ಮಧ್ಯಾಹ್ನ ಊಟಕ್ಕೆ ರೆಡಿಯಾಗಿದೆ. ಇಲ್ಲಿ ರೊಟ್ಟಿ ಕೂಡ ಇದೆ, ರೊಟ್ಟಿ ಇನ್ನೂ ಓಪನ್ ಮಾಡಿಲ್ಲ. ಇಲ್ಲಿ ಚಪಾತಿ ಇತ್ತು, ಸ್ವಲ್ಪ ಚಪಾತಿ ತಿಂತಾ ಇದ್ದಾರೆ ಯಜಮಾನ್ರು ನೋಡಿ. ಪುಂಡಿ ಪಲ್ಯ, ಗುಳ್ಳ ಪದಾರ್ಥ. ಇಲ್ಲಿ ಹಾತ್ರಿಕ್ ನೋಡಿ ಫ್ರೆಂಡ್ಸ್, ಹಾತ್ರಿಕಿ ನಿನ್ನೆ ತಂದಿದೆ ಊರಿಂದ ಬರುವಾಗ ಸ್ವಲ್ಪ ತಿನ್ನಲಿಕ್ಕೆ ಅಂಥೇಳಿ. ಇನ್ನೊಂದು ಸ್ವಲ್ಪ ಅಲ್ಲಿದೆ, ಇಲ್ಲಿ ತೊಳೆದಿಟ್ಟಿದ್ದೀನಿ. ಮುಳ್ಳು ಸೌತೆಕಾಯಿ, ಚಪಾತಿ, ಅದು ಮುದ್ದೆ ಸಕ್ಕರೆ. ಇಲ್ಲಿ ಗುಳ್ಳ ಪದಾರ್ಥ ಇದೆ ನೋಡಿ. ಇಲ್ಲಿ ಇವರು ಊಟ ಮಾಡತ್ತಾರೆ. ಏನ್ರಿ ಊಟ ಮಾಡಕೈತ್ರಿ? ಹಸದು ಬಂದಾರೆ ಅವ್ರು ಸಾಲಿಂದ ಬರುವಾಗ. ಊಟ ಮಾಡ್ತಾರೆ ಫ್ರೆಂಡ್ಸ. ನಾನು ಹಾಕ್ಕೊಂಡಿನಿ, ಊಟ ಮಾಡ್ತೀನಿ. ಇಷ್ಟಿದೆ ಇವತ್ತು ತರಕಾರಿ ಊಟಕ್ಕೆ. ನಾನು ಸ್ವಲ್ಪ ಪುಂಡಿ ಪಲ್ಯ ಹಾಕೋತೀನಿ. ಪುಂಡಿ ಪಲ್ಯ ಮತ್ತು ಗುಳ್ಳ ನೋಡಿ ಫ್ರೆಂಡ್ಸ್. ಈಗ ಊಟ ಮಾಡಿದ್ಮೇಲೆ ಮತ್ತೆ ಸಿಗ್ತೀನಿ. ನೋಡಿ, ನಾನು ಊರಿಂದ ಬರುವಾಗ ಮೆಕ್ಕೆಜೋಳ ತಂದಿದ್ದೆ, ಸ್ವೀಟ್ ಕಾರ್ನ. ಈಗ ನಮ್ಮ ಕಡೆನೂ ಹಾಕ್ತಾ ಇದ್ದಾರಲ್ಲ ಎಲ್ಲರೂ ಗದ್ದೆಯಲ್ಲಿ. ನಮ್ಮ ದೊಡ್ಡಪ್ಪನ ಮಗ ಹಾಕಿದ್ದಾರೆ ಗದ್ದೆಯಲ್ಲಿ. ಸ್ವಲ್ಪ ತೊಗೊಂಬಂದಿದ್ರು. ಅದನ್ನೇ ಮಗ ಬಂದಾನಲ್ಲ, ಹುರಿತಾ ಇದ್ದೀನಿ ನೋಡಿ ಈಗ ಸಾಯಂಕಾಲ. ಇದಕ್ಕೇನು ಒಗ್ಗರಣೆ ಹಾಕಲ್ಲ ಫ್ರೆಂಡ್ಸ, ಸಿಂಪಲ್ಲಾಗಿ ಉಪ್ಪು ಹಚ್ಚಿ ಬಿಡ್ತೇನೆ ಅಷ್ಟೇ. ಸ್ವಲ್ಪ ಹುರಿದ ನಂತರ ಇದಿಷ್ಟಿದೆ, ಇದಿಷ್ಟೇ ತಿಂತಾರಂತೆ. ಮತ್ತು ಊಟ ಮಾಡಿದ್ರು ಕೂಡ ಮಧ್ಯಾಹ್ನ ಮಾಡಿರೋಂಥ ಅನ್ನ ಕೂಡ ಇದೆ, ಪುಂಡಿ ಪಲ್ಯ ಕೂಡ ಇದೆ ಇಲ್ಲಿ, ಮತ್ತು ಮೆಕ್ಕೆಜೋಳ ಕೂಡ ಇದೆ. ಮೆಕ್ಕೆಜೋಳ ಪದಾರ್ಥ ಇದೆ, ರೊಟ್ಟಿ ಎಲ್ಲ ಇದೆ ಫ್ರೆಂಡ್ಸ. ಏನು ಜಾಸ್ತಿ ಮಾಡೋದಕ್ಕೆ ಹೋಗಲ್ಲ, ಊರಿಗೆ ಹೋಗಿ ಬಂದರೆ ಸುಸ್ತಾಗಿಬಿಡುತ್ತೆ. ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಟ್ಟಿದೆ, ಮಳೆ ಕೂಡ ಬಂದುಬಿಟ್ಟಿತ್ತು. ಶ್ರೇಯಾ ಈಗ ದೀಪ ಹಚ್ತಾ ಇದ್ದಾಳೆ ಇಲ್ಲಿ. ಹೊರಗಡೆ ಮಳೆ ಇದೆ, ಆದರೂ ಸೆಕೆ ಆಗ್ತಾ ಇದೆ ನೋಡಿ ನಮಗೆ.
ಶ್ರೇಯನ್ ಬಿಟ್ಟು ಒಂದೆರಡು ದಿನ ಹೋಗಿ ಬಂದೀವಿ ಫ್ರೆಂಡ್ಸ್. ಏನು ಮಾಡೋದು, ಹೋಗಬೇಕಿತ್ತು ಅನಿವಾರ್ಯವಾಗಿ. ಆಕೆ ಬರಲ್ಲ ಅಂತ ಹೇಳಿದ್ಲು, ಹಾಗಾಗಿ ಹೋಗಿ ಬನ್ನಿ ನೋಡಿ. ಇದೊಂದಿಷ್ಟು ಮಾಡಿ ಕೊಡ್ತೇನೆ ಫ್ರೆಂಡ್ಸ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಹಾಕಾಳಿ ಕೈ ರುಚಿನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ. ಇನ್ನೊಂದು ಏನು ಗೊತ್ತಾ, ನನಗೆ 2-3 ದಿನ ಯಾರದು ವಿಡಿಯೋ ನೋಡಿಲ್ಲ, ಕಮೆಂಟ್ ಕೂಡ ಕಮೆಂಟಿಗೆ ರಿಪ್ಲೈ ಕೊಟ್ಟಿಲ್ಲ. ನಾ ಯಾರಿಗೂ ಕಮೆಂಟು ಕೂಡ ಮಾಡೋಕ್ಕೂ ಹೋಗಿಲ್ಲ. ಯಾಕಂದರೆ ಊರಲ್ಲಿ ಅಷ್ಟೊಂದು ನೆಟ್ವರ್ಕ್ ಕೂಡ ಬರಲ್ಲ. ಅಲ್ಲಿ ನೆಟ್ವರ್ಕ್ ಬಂದರೂ ನನ್ನ ಮೊಬೈಲ್ ಹಿಡಿಯೋಕ್ಕೆ ಪುರ್ಸೊತ್ತು ಇರಲಿಲ್ಲ. ಅಂದರೆ ಒಂದೇ ದಿನದಲ್ಲಿ ನಾನು ತುಂಬ ಊರಿಗೆ ಹೋಗಬೇಕಿತ್ತು. ನಿಧಾನ ಹೋಗು. ಒಂದೇ ದಿನದಲ್ಲಿ ನಾನು ತುಂಬ ಕಡೆ ಹೋಗಬೇಕಿತ್ತು, ಫೋನ್ ಹಿಡಿಲಿಕ್ಕೆ ಆಗಲಿಲ್ಲ. ಬಸ್ಸಲ್ಲಿ ಕೂಡ ಹಿಡಿಬೇಕಂದ್ರೆ ಎಂಥ ರಶ್ ರೀ ಬಸ್. ಈಗ ಫ್ರೀ ಮಾಡಿದ ಮೇಲೆ ತುಂಬ ಕಷ್ಟ ಇದೆ ಹೋಗಲಿಕ್ಕೆ. ಯಪ್ಪ ದೇವ್ರೇ, ಬಸ್ಸಲ್ಲಿ ಹತ್ತಬೇಕಾದ್ರೆ ನಾವು ಹತ್ತೋ ಅವಶ್ಯಕತೆನೇ ಇಲ್ಲ, ಜನರ ದೂಡಿ ಹತ್ತಿಸ್ಬಿಡ್ತಾರೆ. ಇಳಿಬೇಕಾದ್ರೂ ಹಾಗೆ ಆಗುತ್ತೆ, ತುಂಬ ಕಷ್ಟ ಫ್ರೆಂಡ್ಸ್. ಅದಕ್ಕಾಗಿ ನೋಡಿ ಈಗ ಊರಿಗೆ ಹೋಗಿ ಬಂದೀವಿ. ಅರ್ಜೆಂಟ್ ಬರೋ ತಿಂಗಳು ಹೋಗ್ಬೇಕಂಥೇಳಿ ಮಾಡಿದ್ದೀವಿ. ಗಣಾಚೌತಿಗೆಲ್ಲ ರಜೆ ಕೊಟ್ಟರೆ ಒಂದಿನ ಅದು ಹೀಗೆ ಕಷ್ಟ ಆಗ್ತಿತ್ತು, ಅದಕ್ಕೆ ಬೇಡವೇ, ಮತ್ತು ತುಂಬ ದೂರ ಆಗುತ್ತೆ ಅಂಥೇಳಿ ಹೋಗಿ ಬಂದ್ವಿ ನೋಡಿ ಫ್ರೆಂಡ್ಸ. ಈಗ ಇದಷ್ಟು ಮಾಡ್ತೀನಿ ಈಗ ಪಟ ಪಟ. ಸ್ವಲ್ಪ ಅಮ್ಮನ ಮನೆಯಲ್ಲಿ ಜಾತ್ರೆ ಇತ್ತಲ್ಲ, ಅಲ್ಲಿ ಸ್ವಲ್ಪ ನಿನ್ನೆ ಅಂದರೆ ಬುಧವಾರ ದಿನ ಹೋಗಿ ಸ್ವಲ್ಪ ಅದು ಇದು ಬೇಕಾಗುವಂಥ ಸಾಮಾನುಗಳ ತೊಗೊಂಡು ಬಂದೆ ಫ್ರೆಂಡ್ಸ್. ಪಳಾರ ಅಷ್ಟು ತೊಗೊಂಡು ಬಂದು ನೋಡಿ. ಈಗ ಇದಷ್ಟು ಮಾಡ್ತೀನಿ. ಮಗ ಕೂಡ ಬಂದಿದ್ದಾನಲ್ಲ, ಅವನು ತಿಂತಾನೆ. ಸ್ವೀಟ್ ಕಾರ್ನ್ ನೋಡಿ ಎಷ್ಟು ಎಳಿದೆ, ಎಷ್ಟು ಚೆನ್ನಾಗಿದೆ. ಇಲ್ಲಿ ಉಡುಪಿಯಲ್ಲಿ ಸ್ವೀಟ್ ಕಾರ್ನ್ 50 ರೂಪಾಯಿಗೆ 5, 4 ಕೊಡ್ತಾ ಇದ್ದಾರೆ ಈಗ ಸೀಸನ್ ಟೈಮಲ್ಲಿ. ಮುಂಚೆ 50 ರೂಪಾಯಿಗೆ 2 ಕೊಡ್ತಿದ್ರು, 100 ರೂಪಾಯಿಗೆ 3 ಹೀಗೆ ಕೊಡ್ತಾರೆ ಫ್ರೆಂಡ್ಸ್ ಸೀಸನ್ ಇಲ್ಲದ ಟೈಮಲ್ಲಿ. ಈಗ ಸೀಸನ್ ಎಲ್ಲ 50 ರೂಪಾಯಿಗೆ 5, 4 ಕೊಡ್ತಾಯಿದ್ದಾರೆ. ಊರ ಕಡೆ ಹೇಗೆ ಗೊತ್ತಾ ಫ್ರೆಂಡ್ಸ, ನಮ್ಮ ಅಮ್ಮನ ಮನೆಯಲ್ಲಿ 10 ರೂಪಾಯಿಗೆ 3, 10 ರೂಪಾಯಿಗೆ 4 ಕೊಡ್ತಾಯಿದ್ದಾರೆ ಪೇಟೆಯಲ್ಲಿ. ನನ್ನ ತಮ್ಮ ಕೂಡ ಗದ್ದೆಯಲ್ಲಿ ಹಾಕಿದ್ರಲ್ಲ, ತಂದು ಕೊಟ್ಟಿದ್ರು, ಅದ ಒಂದಿಷ್ಟು ನಾನು ಉಳಿಸಿದೆ. ಮತ್ತು ಪೇರಳೆಹಣ್ಣು ಕೂಡ ಎಷ್ಟು ಚೀಪ್ ಅನ್ನಿ. ಅದಕ್ಕೆ ಹೇಳಿದ್ರಿ ಗದ್ದೆಯಲ್ಲಿ ಬೆಳೆದಿರೋ ತಿನ್ನೋದಕ್ಕೆ ಪುಣ್ಯ ಮಾಡಿರ್ಬೇಕಂತೇಳಿ. ನಮ್ಮಲ್ಲಿ ನೋಡಿ ಎಷ್ಟೊಂದು 35 ರೂಪಾಯಿ ಕೆಜಿ ಪೇರಳೆ ಹಣ್ಣು. ಇಷ್ಟು ದಪ್ಪನ ತಂದಿನಲ್ಲ ಫ್ರೆಂಡ್ಸ, ನಮ್ಮ ಗದ್ದೆದೇನಲ್ಲ ಅದು, ಹಣ ಕೊಟ್ಟು ತಂದಿರೋದೇನೆ. ತುಂಬ ಚೀಪ್ ಇದೆ. ಇಲ್ಲಿ ನೋಡಿ 100 ರೂಪಾಯಿ ಕೆಜಿ ಹೇಳ್ತಾರೆ ಪೇರಳೆ ಹಣ್ಣು. ಯಾಕಂದ್ರೆ ಅವರು ತಂದಿಟ್ಟು ಮಾರೋರೆ, ಆದ್ರೆ ಕಾಸ್ಟ್ಲಿ ಅಲ್ಲ ಸಿಕ್ಕಾಪಟ್ಟೆ.
ಅದಕ್ಕೆ ನಾನು ಅಲ್ಲೇ ತೊಗೊಂಬಂದೆ 4-5 ಕೆಜಿ. ಅಂದರೆ ಧನುಷನಿಗೆ ಸ್ವಲ್ಪ ಕೊಡಬೇಕು ಶಾಲೆಗೆ, ಶ್ರೇಯನಿಗೂ ತಿಂತಾಳಲ್ಲ ಅಂಥೇಳಿ. ಅದಕ್ಕಾಗಿ ಪೇರಳೆ ಹಣ್ಣು. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಪ್ರತಿ ಸರಿ ಹೋದಾಗ ಅಮ್ಮನ ಮನೆಯಲ್ಲಿ ನಮ್ಮ ಕಡೆ ಜಾಸ್ತಿ ಬೆಳೀತಾರೆ ಪೇರಳೆ ನಮ್ಮ ಗದ್ದೆಯಲ್ಲೇ. ಈ ಸತಿ ಅಲ್ಲಿ ಯಾಕೋ ಕಾಯಿ ಆಗಿಲ್ಲ ಗಿಡಗಳು, ಅದಕ್ಕಾಗಿ ಅಲ್ಲಿ ಇರಲಿಲ್ಲ. ಅಂದರೆ ಈಗ ಆಗ್ತಾ ಇದ್ದಾವೆ ಇಷ್ಟಿಟ್ಟಿಟ್ಟೆ, ಅವು ಬೆಳೆದಿದ್ದಿಲ್ಲ. ಅದಕ್ಕೆ ಈ ಸತಿ ಹಣ ಕೊಟ್ಟು ತೊಗೊಂಬಂದೆ. ಹಾಗಾಗಿ ಈಗ ಈ ಸತಿ ಹಣ ಕೊಟ್ಟು ತೊಗೊಂಬಂದೀನಿ ನೋಡಿ. ಇದನ್ನು ಮಾಡಬೇಕು ಫ್ರೆಂಡ್ಸ. ಇನ್ನು ಇದಷ್ಟು ನಾವು ಹುರಿಬೇಕು, ಲೇಟ್ ಆಗುತ್ತೆ. ಇಲ್ಲಿಗೆ ಇಡೀ ಎಂಡ್ ಮಾಡ್ತಾಯಿದ್ದೀನಿ, ಯಾಕಂದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನು ಲೆಂತಿ ಆಗುತ್ತೆ, ಏನು ಮಾಡ್ತೋ ಗೊತ್ತಿಲ್ಲ ಫ್ರೆಂಡ್ಸ. ಇಲ್ಲಿಗೆ ಇಡೀ ಎಂಡ್ ಮಾಡಿಬಿಡ್ತೀನಿ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೇಗಿದ್ರು ಅಡುಗೆ ಕೂಡ ಇದೆ. ಇದರದ್ದು ನೀರು ಚೇಂಜ್ ಮಾಡಬೇಕು ಫ್ರೆಂಡ್ಸ. ಹೋಗುವಾಗ ಚೇಂಜ್ ಮಾಡಿ ಕ್ಲೀನ್ ಮಾಡಿ ಇಟ್ಟು ಹೋಗಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ತೊಳೆದು ಚೇಂಜ್ ಮಾಡಬೇಕು. ಹೋಗೋ ದಿನನೇ ಮಾಡಿದೆ, ಆದಿತ್ಯವಾರ ದಿನನೇ, ಇದು ಸೋಮವಾರ ದಿನ ಮಾಡಿದೆ. ಮತ್ತು ಈಗ ಚೇಂಜ್ ಮಾಡಬೇಕು, ತೊಳಿಬೇಕು ಮುಂಜಾನೆ. ತೊಳೆದು ಬೇರೆ ನೀರು ಹಾಕಬೇಕು ಹೊರಗಡೆದಕ್ಕೂ ಮತ್ತು ಇದಕ್ಕೆ. ಚೆನ್ನಾಗಿ ಚಿಗುರು ಬರ್ತಾಯಿದೆ ಮಾತ್ರ, ಮಸ್ತಾಗಿ ಚೆನ್ನಾಗಿದೆ ನೋಡಿ. ಅದು ಒಂದು ಇನ್ನೊಂದು ಈಚೆ ಕಡೆ ಒಂದು ಇಟ್ಕೋಬೇಕಂತೀನಿ ಫ್ರೆಂಡ್ಸ್. ಆದರೆ ಈ ಥರ ಗ್ಲಾಸ್ ಇಲ್ಲ ನನ್ನ ಹತ್ರ, ಒಂದೇ ಇಟ್ಟಿದ್ದೀನಿ ಇಲ್ಲಿ. ಅವು ತುಂಬ ದೊಡ್ಡ ಇದ್ದು ಹೊರಗಡೆ ಇಟ್ಟಿದ್ದೀನಿ. ನೋಡಬೇಕು ಫ್ರೆಂಡ್ಸ. ಈಗ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್.